ಹಾಯ್ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಪತಿ ಪತ್ನಿ ಸೇರಿದ ಮರುದಿನ ಈ ನಿಯಮಗಳನ್ನು ತಪ್ಪದೆ ಪಾಲಿಸಬೇಕು. ಗಂಡ ಹೆಂಡತಿಯ ಪ್ರೀತಿಯು ಅತಿ ಅಮೂಲ್ಯವಾದುದು. ಈ ಪ್ರೀತಿಯಲ್ಲಿ ಶಾರೀರಿಕ ಸಂಬಂಧ ಎನ್ನುವುದು ಬಹಳ ಮುಖ್ಯವಾದ ವಿಷಯ. ಇದು ಕೇವಲ ಗಂಡ ಹೆಂಡತಿಯ ಶಾರೀರಿಕ ಸುಖಕ್ಕಾಗಿ ಅಲ್ಲದೆ ಅವರಿಬ್ಬರ ನಡುವೆ ಅನುಬಂಧ, ಪ್ರೇಮ, ಹೊಂದಾಣಿಕೆ, ತಾಳ್ಮೆ, ಜೀವನದಲ್ಲಿ ಏಳಿಗೆಗೆ ಮಾನಸಿಕವಾಗಿ ಕಾರಣವಾಗುತ್ತದೆ. ಗಂಡ ಹೆಂಡತಿ ಸೇರಿದ ಮರುದಿನ ಗೊತ್ತಿದ್ದು ಗೊತ್ತಿಲ್ಲದೆಯೇ ಇಂತಹ ತಪ್ಪುಗಳು ಮಾಡುತ್ತಾರೆ. ಮರುದಿನ ಎದ್ದು ಯಾವ ನಿಯಮ ಪಾಲಿಸಬೇಕು? ತಲೆ ಸ್ನಾನ ಮಾಡದೆ ದೇವರ ಮುಂದೆ ದೀಪ ಬೆಳಗಿಸಬಹುದಾ? ಸ್ನಾನ ಮಾಡದೆ ಹೊರಗಡೆ ಹೋಗಬಹುದಾ? ಮಂಚದ ಮೇಲಿದ್ದ ಬೆಡ್ಶೀಟನ್ನು ಏನು ಮಾಡಬೇಕು? ಸೇರಿದ ನಂತರ ಸ್ನಾನ ಮಾಡದೆ ಮನೆ ಕೆಲಸ ಮಾಡಬಹುದಾ? ಈ ರೀತಿಯ ಸಂದೇಹಗಳಿಗೆ ಉತ್ತರ ಎಷ್ಟೋ ಜನರಿಗೆ ಗೊತ್ತಿರುವುದಿಲ್ಲ. ಮನೆಯಲ್ಲಿ ಹಿರಿಯರಿದ್ದರೆ ಇಂತಹ ಗೊಂದಲಗಳಿಗೆ ಉತ್ತರ ಸಿಗುತ್ತೆ. ತಿಳುವಳಿಕೆ ಹೇಳುವವರು ಇಲ್ಲವೆಂದರೆ ತಮಗೆ ಅನ್ನಿಸಿದ ಹಾಗೆ ಜೀವನ ನಡೆಸುತ್ತಾರೆ. ಆದರೆ ಈ ರೀತಿ ಯಾವಾಗಲೂ ಮಾಡಬಾರದು. ಮನೆಯಲ್ಲಿ ಪುರುಷರು ತಲೆ ಸ್ನಾನ ಮಾಡಿಯೇ ದೀಪಾರಾಧನೆ ಮಾಡಬೇಕು. ಪುರುಷರು ಕೇವಲ ಮೈ ಸ್ನಾನ ಮಾಡಬಾರದು. ಹೆಂಡತಿ ದೇವರ ಮುಂದೆ ದೀಪ ಹಚ್ಚಿ ನಮಸ್ಕಾರ ಮಾಡಿದ್ದರೂ ಸಹ ಗಂಡನಾದವನು ತಲೆ ಸ್ನಾನ ಮಾಡಿಯೇ ದೇವರಿಗೆ ನಮಸ್ಕಾರ ಮಾಡಬೇಕು ಅಥವಾ ದೀಪಾರಾಧನೆ ಮಾಡಬೇಕು. ಆದರೆ ಸ್ತ್ರೀಯು ಪ್ರತಿನಿತ್ಯ ತಲೆ ಸ್ನಾನ ಮಾಡುವ ಅವಶ್ಯಕತೆ ಇರುವುದಿಲ್ಲ. ಸ್ತ್ರೀಯರು ನಿಗದಿಪಡಿಸಿಕೊಂಡು ತಲೆ ಸ್ನಾನ ಮಾಡಬೇಕು. ಮುಖ್ಯವಾಗಿ ಬರುವ ಸಂದೇಹ ಏನೆಂದರೆ, ಗಂಡ ಹೆಂಡತಿ ಸೇರಿದ ಮರುದಿನ ದೇವರ ಮುಂದೆ ದೀಪ ಹಚ್ಚುವಾಗ ಸ್ತ್ರೀಯರು ತಲೆ ಸ್ನಾನ ಮಾಡಿರಬೇಕಾ? ಇಲ್ಲ, ಸ್ತ್ರೀಯರು ಪ್ರತಿನಿತ್ಯ ತಲೆ ಸ್ನಾನ ಮಾಡುವ ಅವಶ್ಯಕತೆ ಇರುವುದಿಲ್ಲ. ಮನೆಯಲ್ಲಿ ಏನಾದರೂ ಪೂಜೆಗಳನ್ನು ಅಥವಾ ದೇವರಿಗೆ ಹರಕೆ ಅಥವಾ ಮುಡುಪು ಕಟ್ಟುವ ದಿನಗಳಲ್ಲಿ, ಹಬ್ಬಗಳ ಸಮಯದಲ್ಲಿ, ಹಾಗೆ ನೀವು ಪ್ರತ್ಯೇಕವಾಗಿ ವಾರ ಒಪ್ಪತ್ತು ಅಂದರೆ ಕೆಲವರು ಸೋಮವಾರ, ಮಂಗಳವಾರ, ಶುಕ್ರವಾರ, ಶನಿವಾರ ಹೀಗೆ ನಿಮಗೆ ಇಷ್ಟವಾದ ದೇವರ ಆರಾಧನೆ ಮಾಡಲು, ಉಪವಾಸ ಮಾಡಲು ಮೀಸಲಿಡುವ ದಿನಗಳಂದು ತಲೆ ಸ್ನಾನ ಮಾಡಿದರೆ ಸಾಕು. ನಿತ್ಯವೂ ತಲೆ ಸ್ನಾನ ಮಾಡಲೇಬೇಕೆಂದು ಸ್ತ್ರೀಯರಿಗೆ ಯಾವ ನಿಯಮವೂ ಇರುವುದಿಲ್ಲ. ಏಕೆ ನಿತ್ಯ ದೇವರಿಗೆ ಕೈ ಮುಗಿಯುವಾಗ, ದೀಪಾರಾಧನೆ ಮಾಡುವಾಗ ಸ್ತ್ರೀಯರು ತಲೆ ಸ್ನಾನ ಮಾಡಬಾರದು? ವಾರಕ್ಕೆ ಎರಡೇ ಸಲ ತಲೆ ಸ್ನಾನ ಮಾಡಬೇಕು ಎಂಬ ಪ್ರಶ್ನೆಗೆ ಉತ್ತರ ಏನೆಂದರೆ, ಸ್ತ್ರೀಯರು ಹಣ ಹಣೆಗೆ ಕುಂಕುಮ ಇಟ್ಟರೆ ಸಾಕ್ಷಾತ್ ಗಂಗಾದೇವಿಯನ್ನೇ ತಮ್ಮ ಹಣೆಯಲ್ಲಿ ಧರಿಸಿದಷ್ಟು ಪವಿತ್ರತೆ ಇರುತ್ತದೆ. ಸ್ತ್ರೀಯರ ಹಣೆಯನ್ನು ಗಂಗಾದೇವಿಯ ಪವಿತ್ರ ಸ್ಥಾನವಾಗಿ ಪರಿಗಣಿಸಲಾಗುತ್ತದೆ. ಆದ್ದರಿಂದ ತಲೆ ಸ್ನಾನವನ್ನು ಸ್ತ್ರೀಯರು ಮಾಡುವ ಅವಶ್ಯಕತೆ ಬರುವುದಿಲ್ಲ. ಕೇವಲ ಮೈ ಸ್ನಾನ ಮಾಡಿದರೆ ಸಾಕು. ಸ್ತ್ರೀಯರು ಮೈ ಸ್ನಾನ ಮಾಡಿದಾಗ ಮರೆಯದೆ ಹಣೆಗೆ ಮೊದಲು ಕುಂಕುಮದ ಬೊಟ್ಟಿಟ್ಟು ಕೆನ್ನೆಗೆ ಅರಿಶಿಣ ಹಚ್ಚಿ ನಂತರ ದೇವರ ಮನೆ ಪ್ರವೇಶಿಸಿ ದೇವರ ವಿಗ್ರಹ ಫೋಟೋಗಳನ್ನು ಮುಟ್ಟದೆ ದೀಪಾರಾಧನೆ ಮಾಡಿ ಭಕ್ತಿಯಿಂದ ಕೈ ಮುಗಿದು ದೇವರ ಮನೆಯಿಂದ ಹೊರಬರಬೇಕು. ಗಂಡ ಹೆಂಡತಿ ಸೇರಿದ ಮರುದಿನ ಮನೆಯನ್ನು ಒರೆಸಬೇಕು. ದೇವರ ಕೋಣೆ ಒಂದನ್ನು ಬಿಟ್ಟು ಉಳಿದ ಎಲ್ಲ ಕೋಣೆಗಳಿಗೂ ಮನೆ ಒರೆಸುವ ನೀರಿಗೆ ಅರಿಶಿನ ಬೆರೆಸಿ ಆ ನೀರಿನಿಂದ ಮನೆ ಒರೆಸಬೇಕು. ನಂತರ ದೇವರ ಮುಂದೆ ದೀಪಾರಾಧನೆ ಮಾಡಬೇಕು. ಗಂಡ ಹೆಂಡತಿ ಸೇರಿದ ಮರುದಿನ ಸ್ನಾನ ಮಾಡಿ ಮನೆ ಒರೆಸಬೇಕಾ ಅಥವಾ ಮನೆ ಒರೆಸಿ ಸ್ನಾನ ಮಾಡಬೇಕಾ? ನೀವು ಬೆಳಗ್ಗೆ ಎದ್ದ ತಕ್ಷಣ ಮನೆ ಒಳಗೆ ತಿರುಗದೆ ಮೊದಲು ಸ್ನಾನದ ಕೋಣೆಗೆ ಹೋಗಿ ಸ್ನಾನ ಮಾಡಿ ಹೊರಬಂದು ನಂತರ ಮನೆಯ ಶುದ್ಧಿಯನ್ನು ಮಾಡಬೇಕು. ಸೇರಿದ ಮರುದಿನ ಸ್ನಾನ ಮಾಡದೆಯೇ ಮನೆಯೊಳಗೆ ಓಡಾಡಬಾರದು. ಇನ್ನು ಗಂಡ ಹೆಂಡತಿ ಮಲಗಿದ ಮಂಚದ ಹಾಸಿರುವ ಬೆಡ್ಶೀಟನ್ನು ನಿತ್ಯವೂ ಬದಲಿಸಬೇಕಾ? ಬೇಡ. ಆ ಬೆಡ್ಶೀಟನ್ನು ಮಡಚಿ ದಿಂಬಿನ ಕೆಳಗೆ ಅಥವಾ ಒಂದು ಪ್ರತ್ಯೇಕವಾದ ಜಾಗದಲ್ಲೋ ಇಡಬೇಕು. ನಂತರ ಹಾಸಿಗೆಯ ಮೇಲೆ ಹಾಗೂ ಮನೆಯ ಎಲ್ಲ ಮೂಲೆಗಳಿಗೂ ಅರಿಶಿಣದ ನೀರನ್ನು ಸ್ವಲ್ಪ ಪ್ರೋಕ್ಷಣೆ ಮಾಡಬೇಕು. ಮಕ್ಕಳು ಮಲಗುವ ಜಾಗದಲ್ಲಿ ಗಂಡ ಹೆಂಡತಿ ಯಾವುದೇ ಕಾರಣಕ್ಕೂ ಸೇರಬಾರದು. ಅದು ಮಕ್ಕಳಿಗೆ ಹೆಚ್ಚು ನಕಾರಾತ್ಮಕ ಶಕ್ತಿಯನ್ನು ತಂದೊಡ್ಡುತ್ತದೆ. ಮಕ್ಕಳಿಗೆ ಅನಾರೋಗ್ಯ, ಹೇಳಿದ ಮಾತನ್ನು ಕೇಳುವುದಿಲ್ಲ, ಮೊಂಡುತನ ಹೆಚ್ಚುತ್ತದೆ. ದಂಪತಿಗಳು ಸೇರಿದ ಮರುದಿನ ಸ್ನಾನ ಮಾಡದೆಯೇ ಅಡುಗೆ ಮನೆ ಪ್ರವೇಶ ಮಾಡಬಾರದು. ಸ್ನಾನ ಹಾಗೂ ಮನೆಯ ಶುಚಿ ಆದ ಮೇಲೆಯೇ ಅಡುಗೆ ಮನೆಗೆ ಹೋಗಬೇಕು. ರಾತ್ರಿ ಮಲಗುವ ಮುನ್ನವೇ ಅಡುಗೆ ಮನೆಯಲ್ಲಿನ ಪಾತ್ರೆ ಎಲ್ಲ ತೊಳೆದು ಗ್ಯಾಸ್ ಸ್ಟವನ್ನು ಕ್ಲೀನ್ ಮಾಡಿರಬೇಕು. ಮನೆಯಲ್ಲಿ ಹಿರಿಯರು ಮಾತ್ರ ದೀಪಾರಾಧನೆ ಮಾಡ್ತಾರೆ. ನಾವು ನೇರವಾಗಿ ಹೋಗಿ ದೇವರಿಗೆ ಕೈ ಮುಗಿದು ನಮ್ಮ ಕೆಲಸ ಕಾರ್ಯಗಳಿಗಷ್ಟೇ ಹೋಗುವುದು ಎಂದರೆ ನೀವು ಸಹ ನಿಮ್ಮ ಬೆಡ್ರೂಮಿಂದ ಮೊದಲು ಸ್ನಾನ ಮಾಡಿಯೇ ಮನೆಯಲ್ಲಿ ಓಡಾಡಬೇಕು. ಸೇರಿದ ಮರುದಿನ ನಾವು ಪೂಜೆ ಮಾಡುವುದಿಲ್ಲ ಎಂದು ಬೇಕಾಬಿಟ್ಟಿ ಮನೆಯ ತುಂಬ ಓಡಾಡಬಾರದು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for watching.